ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಗುರುರಾಜ್ ಪಾಟೀಲ್. hubballi ಹರಟೆಯನ್ನ ನೀವೆಲ್ಲರೂ ನೋಡಿ ನನಗೆ ಕೊಟ್ಟಿರುವಂತಹ ಪ್ರೀತಿಯನ್ನ ಈಗ ನಾನು ಬೇರೆ ರೀತಿಯಿಂದ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅದು ಆನ್ಲೈನ್ podcast. ಇವತ್ತು ಆನ್ಲೈನ್ ಪಾಡ್ಕಾಸ್ಟಿನ ಮೊದಲನೆಯ ಸಂಚಿಕೆ ಅಂತ ನಾನು ಹೇಳ್ತೀನಿ. ಇಲ್ಲಿ ಬೇರೆ ಬೇರೆ ಊರಿನ ಜನರನ್ನ, ಅವರಲ್ಲಿರುವಂತಹ ಪ್ರತಿಭೆಯನ್ನ, ಅವರ ಮಾಡ್ತಾ ಇರುವಂತಹ ಕೆಲಸವನ್ನ ಪರಿಚಯ ಮಾಡೋದು ಈ ಒಂದು ವಿಶೇಷ ಸಂಚಿಕೆಯ ಅಥವಾ ಇದು ವಿಶೇಷ ಪ್ರಯತ್ನದ ಒಂದು ವಿಶೇಷತೆ. ಸೊ ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ ಜೊತೆಗೆ ಎಲ್ಲಿ ಯಾರಿದ್ದಾರೆ ಅಂತ ನೀವು ವಿಚಾರ ಮಾಡ್ತಿರ್ಬೋದು. ನನ್ ಜೊತೆಗಿದ್ದಾರೆ ದಾವಣಗೆರೆಯ ಶ್ರೀಮತಿ ಶಶಿಕಲಾ ಸುರೇಶ್. ಶಶಿಕಲಾ ಸುರೇಶ್ ಅವರು ಶಿಕ್ಷಕರು. ಅವ್ರು ಯಾವ ಶಿಕ್ಷಕರು, ಯಾವ ರೀತಿ ತಮ್ಮ ಶಿಕ್ಷಣ ವೃತ್ತಿಯನ್ನ ಹಾಗೂ ವಿಶೇಷವಾದ ಶಿಕ್ಷಣ ಕೌಶಲ್ಯವನ್ನ ಹೊಂದಿದ್ದಾರೆ, ಮತ್ತು ಯಾರಿಗೆ ಅವರು ಪಾಠ ಮಾಡ್ತಾರೆ, ಮತ್ತೆ ನಿಮ್ಮ ಮಕ್ಕಳಿಗೆ ಅವರಿಂದ ಯಾವ ರೀತಿ ಲಾಭ ಇದೆ ಅನ್ನೋದನ್ನ ಬನ್ನಿ ಹಂಗಂದ್ರ ಅವರಿಂದಾನೇ ತಿಳ್ಕೊಂಬಣಂತ. ಈ ಒಂದು ವಿಶೇಷವಾದ podcast ಗೆ ನಾನಿವತ್ತು ಶಶಿಕಲಾ ಸುರೇಶ್ ಅವ್ರನ್ನ ಆದರದಿಂದ ಸ್ವಾಗತ ಮಾಡ್ತೀನಿ. ಶಶಿಕಲಾ ಸುರೇಶ್ ಮೇಡಮ್ ಅವ್ರಿಗೆ ನಮಸ್ಕಾರ ಹಾಗೂ ಈ podcast ಗೆ ಸ್ವಾಗತ, ಸುಸ್ವಾಗತ. ನಮಸ್ಕಾರ ಮೇಡಮ್.
ನಮಸ್ತೆ ತಮಗೂ.
ನಮಸ್ಕಾರ. ನಮ್ದು hubballi ಹರಟೆ ಅಂತ ಹೇಳಿ ಒಂದು podcast ಯೂಟ್ಯೂಬ್ನಲ್ಲಿ ಅವೈಲೇಬಲ್ ಇರ್ತದೆ. ಸೊ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ಜನರನ್ನ ನಮ್ಮ ಜನರಿಗೆ ಪರಿಚಯಿಸ್ಬೇಕು ಅಂತ ಹೇಳಿ. ಇವತ್ತು ನೀವು ನಿಮ್ಮ ಸಮಯವನ್ನು ತಕೊಂಡು ನಮ್ಮ ಜೊತೆಗೆ ಮಾತಾಡ್ಲಿಕ್ಕೆ ಬಂದಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು ಹಾಗೂ ಆದರದ ಆತ್ಮೀಯ ಸ್ವಾಗತ.
Thank you sir.
Shashikala madam, ನಿಮ್ಮ ಪರಿಚಯ ಮತ್ತು ನಿಮ್ಮ ಅನುಭವ ಮತ್ತೆ ನೀವೇನ್ ಕೆಲಸ ಮಾಡ್ತೀರಿ ಅನ್ನೋದನ್ನ ನಿಮ್ ಬಗ್ಗೆ ಒಂಚೂರು ನೀವು ಹೇಳ್ಕೋಬೇಕು.
ನನ್ನ ಹೆಸರು ಶಶಿಕಲಾ ಸುರೇಶ್ ಅಂತ. ನಾನು ಸ್ಪೆಷಲ್ B.Ed ಮಾಡಿಬಿಟ್ಟು MA ಮಾಡಿದ್ದೀನಿ. ಆಮೇಲೆ ಲರ್ನಿಂಗ್ ಡಿಸಬಿಲಿಟಿ ಮಕ್ಕಳಿಗೆ 23 ವರ್ಷದಿಂದ Maths ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ಲರ್ನಿಂಗ್ ಡಿಸಬಿಲಿಟಿ ಅಂದರೆ ಕಲಿಕೆಯಲ್ಲಿ ತೊಂದರೆ ಇರುವಂಥವ್ರು. ನಮ್ಮ ಹತ್ರ ಬರೋವಂಥ ಮಕ್ಕಳು ಹೇಗಿರ್ತಾರಪ್ಪ ಅಂದರೆ ನಂಬರ್ಸ್ನು ಗುರುತಿಸಕ್ ಆಗ್ತಿರಲ್ಲ. ಅಂಥ ಮಕ್ಕಳನ್ನ ನಾವು ತಗೊಂಡ್ಬಿಟ್ಟು ಆ ಮಕ್ಕಳಿಗೆ ಮೇನ್ ಸ್ಟ್ರೀಮ್ 10th standard ಲೆವೆಲ್ಗೆ ರೆಡಿ ಮಾಡ್ತೀವಿ.
ಓಹೋ, ಸೊ ಅಂದ್ರೆ ನೀವು ಕಲ್ತಿರುವಂತಹದ್ದು ವಿಶೇಷವಾದಂತ B.Ed.
ಹಾಂ ಸರ್.
ಆಮೇಲೆ ನಿಮ್ಮಲ್ಲಿ ಯಾವ ರೀತಿ ಮಕ್ಕಳು ನಿಮ್ಮ ಹತ್ರ ಬರ್ತಿರ್ತಾರಂತೀರಿ?
ಕಲಿಕೆಯಲ್ಲಿ ಅಂದ್ರೆ ಓದ್ಲಿಕ್ ಬರ್ತಿರಲ್ಲ, ಬರೀಲಿಕ್ ಬರ್ತಿರಲ್ಲ, Maths ಮಾಡ್ಲಿಕ್ಕೆ ತುಂಬಾ ಕಷ್ಟ ಪಡ್ತಿರ್ತಾನೆ, ಕಂಟಿನ್ಯೂಯಸ್ ಫೇಲ್ಯೂರ್ ಆಗ್ತಾ ಇರ್ತಾರೆ.
ಹ್ಮ್.
ಅಂದ್ರೆ ಟೆಸ್ಟ್ ಅಲ್ಲೂ ಫೇಲ್ಯೂರ್ ಆಗೋದು ನಿಮ್ಗೆಲ್ಲ ಗೊತ್ತಲ್ಲ.
ಹಾ.
ಓಪನ್ ಹೌಸಿಗೆ ಕರ್ಸ್ಬಿಟ್ಟು ಪೇರೆಂಟ್ಗೆಲ್ಲ ಬೈತಿರ್ತಾರೆ, ಇವ್ರಿಗೆ ಎಷ್ಟ್ ಹೇಳ್ಕೊಟ್ರು ಕಲೀಲಿಕ್ಕೆ ಆಗ್ತಾ ಇಲ್ಲ, ಕರ್ಕೊಂಡೋಗಿ ಬೇರೆ ಸ್ಕೂಲಿಗೆ ಸೇರ್ಸಿ ಅಂತ ಎಲ್ಲ ಕಂಪ್ಲೇಂಟ್ ತುಂಬಾ ಮಾಡ್ಕೊಳ್ತಿರ್ತಾರೆ.
ಹ್ಮ್.
ಅಷ್ಟೇ ಅಲ್ದೇನೆ ಅವ್ರು ಕಲಿಯೋದ್ರಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆದ ತಕ್ಷಣ ಅವರಿಗೆ ಬಿಹೇವಿಯರಲ್ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗಿರ್ತವೆ ಸರ್.
ಹೌದು. ಹ್ಮ್.
ಹೇಗೆ ಅಂದ್ರೆ ನಾಳೆ ಎಕ್ಸಾಮ್ ಇದೆ ಅಂದ ತಕ್ಷಣ ಹಿಂದಿನ ದಿನ ಅವ್ರಿಗೆ ಜ್ವರ ಬರ್ತಿರುತ್ತೆ, ವಾಮಿಟ್ ಆಗ್ತಿರುತ್ತೆ, ಆತರ ಸೈಕಾಲಜಿಕಲ್ ಎಫೆಕ್ಟ್ಸ್ ಇದು ಪ್ರಾಬ್ಲಮ್ಸ್ ಕೂಡ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಅವರು.
ಹೌದು. ಹಾ. ಓಕೆ.
ಅದು ನಿಜವಾಗ್ಲೂ ಅವ್ರಿಗೆ ಆ ಪ್ರಾಬ್ಲಮ್ ಇರಲ್ಲ.
ಹ್ಮ್.
ನಾಳೆ ಟೆಸ್ಟ್ ಇದೆ ಅಲ್ಲ ಅನ್ನೋ ಆಂಗ್ಸೈಟಿಗೆ ಅವ್ರಿಗೆ ಆ ತರ ಎಲ್ಲ ಸ್ಟಾರ್ಟ್ ಆಗಿರುತ್ತೆ. ಈ ತರ ಮಕ್ಳನ್ನ ನಾವು ತಗೊಂಡ್ಬಿಟ್ಟು ಟ್ರೈನಿಂಗ್ ಕೊಡ್ತೀವಿ.
ಕೊಡ್ತೀರಿ. ಈಗ ಈ ಕಲಿಕಾ ತೊಂದರೆ ಇರುವಂತಹವರು ಮಕ್ಕಳನ್ನ ಪಾಲಕರಾದವರು ಗುರುತಿಸುವುದು ಹೇಗೆ ಮತ್ತು ಅವರಿಗೆ ಮಾರ್ಗದರ್ಶನ ಯಾವ ರೀತಿ ಮಾಡ್ಬೇಕಂತೀರಿ ಅನ್ನೋದನ್ನ ಒಂದು ಕ್ವಿಕ್ ಒಂದೇ ಎರಡು ಲೈನ್ ದಲ್ಲಿ ಹೇಳ್ಬೋದಾ?
ಆಕ್ಚುಲಿ ಅವ್ರನ್ನ 3 ವರ್ಷದಲ್ಲೇ ಗುರ್ತಿಸ್ಬೋದು ಸರ್. ಸಿಂಪಲ್. ಹೇಗೆ ಅಂದ್ರೆ ಅವ್ರಿಗೆ ಸ್ಲಿಪ್ಪರ್ ಕರೆಕ್ಟ್ ಆಗಿ ಹಾಕೊಳ್ಳಿಕ್ ಬರ್ತಿರಲ್ಲ, ಬಂದು ಜೋರಾಗಿ ಬಾಲ್ ಎಸೆದ್ರೆ ಹಿಡೀಲಿಕ್ಕೆ ಆಗ್ತಿರಲ್ಲ, ಆಮೇಲೆ ಡೈರೆಕ್ಷನ್ಸ್ ಗೊತ್ತಾಗ್ತಿರಲ್ಲ, ನಿನ್ನ ರೈಟ್ ಹ್ಯಾಂಡ್ ತೋರ್ಸು ಅಂದ್ರೆ ಲೆಫ್ಟ್ ಹ್ಯಾಂಡ್ ತೋರಿಸ್ತಿರ್ತಾರೆ.
ಹಾ. ಹ್ಮ್.
ಈ ತರ ಸಿಂಪಲ್ ಆಗಿ ಬೇಗನೆ ಐಡೆಂಟಿಫೈ ಮಾಡ್ಬೋದು.
ಓಹೋ.
ಎಷ್ಟು ಬೇಗ ಐಡೆಂಟಿಫೈ ಮಾಡಿ ಟ್ರೈನಿಂಗಿಗೆ ಕರ್ಕೊಂಡ್ ಬರ್ತೀವೋ ಅಷ್ಟು ಬೇಗ ರಿಸಲ್ಟ್ ಚೆನ್ನಾಗಿ ಸಿಕ್ಕುತ್ತೆ ಅವರಿಗೆ.
ಹಾ.
ಆಮೇಲೆ ಕರೆಕ್ಷನ್ಸ್ ಜಾಸ್ತಿ ಆಗ್ಲಿಕ್ಕೆ ಚಾನ್ಸಸ್.
ಓಕೆ. ಸೂಪರ್. ಈಗ ಈ ಕಲಿಕಾ ತೊಂದರೆ ಇರುವಂತಹ ಮಕ್ಕಳ ಬಗ್ಗೆ ಮತ್ತು ನಿಮ್ಮ ಸಣ್ಣ ಪರಿಚಯನ ತಿಳ್ಕೊಂಡ್ರಿ. ಈಗ ನಾನು ನಿಮ್ಗೆ ಇನ್ನೊಂದು ಪ್ರಶ್ನೆ ಕೇಳಬೇಕು. ನೀವು unlearn to learn community join ಆಗಿದ್ದೀರಿ. ನಿಮ್ಮ ಅನುಭವ ಮತ್ತು ಎಷ್ಟು ದಿವಸದಿಂದ ಜಾಯ್ನ್ ಆದ್ರಿ ಮತ್ತು ಇಲ್ಲಿ ಆದಂತಹ ಬದಲಾವಣೆಗಳು, ಕಲಿಕೆಗಳು ಏನು ಅನ್ನೋದನ್ನ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ?
ಮೊದಲನೇದಾಗಿ ನಾನು ಅನ್ಲರ್ನ್ ಟು ಲರ್ನ್ ಕಮ್ಯುನಿಟಿ ಸೇರೋದಕ್ಕೂ ಮೊದಲು ನಾನು ಹೇಗಿದ್ದಪ್ಪ ಅಂತ ಅಂದ್ರೆ, ಯಾರಿಗೆ ಏನೇ ಪ್ರಾಬ್ಲಮ್ ಇದ್ರೂನು ಅವ್ರಿಗೆ ಅದು ಸೊಲ್ಯೂಷನ್ ಬೇಕು ಅಂದ್ರೆ ನಮ್ಮ ಹತ್ರ ಬರ್ಬೇಕು. ನಮ್ಮ ಹತ್ರ ಬಂದ್ರೆ ನಾವು ಸೊಲ್ಯೂಷನ್ ಕೊಡ್ಬೋದು. ಸೊಲ್ಯೂಷನ್ ಬೇಕು ಅಂದವ್ರು ನಮ್ಮ ಹತ್ರ ಬಂದೇ ಬರ್ತಾರಲ್ವಾ ಅನ್ನೋದಿತ್ತು ಸರ್. ಬಟ್ ನಿಮ್ ಕಮ್ಯುನಿಟಿಗೆ ಸೇರಿದ್ಮೇಲೆ ಏನ್ ಗೊತ್ತಾಗ್ತಿದೆ, ನಂದು ಈ ಅಭಿಪ್ರಾಯ ತಪ್ಪು ಅಂತ ಅನ್ಕೋತಿದೀನಿ. ಯಾಕಂದ್ರೆ ಸೊಸೈಟಿಯಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಇದೆ, ಎಲ್ರು ಎಲ್ಲರನ್ನೂ ಅಪ್ರೋಚ್ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ನಾವು ಗೊತ್ತಿರೋಂಥ ವಿಚಾರನ ಅವ್ರಿಗೆ ಸೊಸೈಟಿಗೆ ನಾವು ಹೇಳ್ತಾ ಹೋದ್ರೆ ಎಷ್ಟೋ ಪ್ರಾಬ್ಲಮ್ಸ್ನ ನಾವು ಕಮ್ಮಿ ಮಾಡ್ಬೋದಲ್ಲ ಅಂತ ನಿಮ್ ಕಮ್ಯುನಿಟಿಯಿಂದ ತಿಳ್ಕೊಂಡ್ವಿ.
Okay, thank you very much. Okay, ಎಷ್ಟು ದಿವಸ ಆಯ್ತು ನೀವು ಕಮ್ಯುನಿಟಿಯಲ್ಲಿ ಜಾಯ್ನ್ ಆಗಿ ಮತ್ತು ಏನೋ ನಿಮ್ಮ ಪ್ರಗತಿ ಆಗ್ತಾ ಇರೋದು ನಿಮ್ಮ ಲೈಫ್ನಲ್ಲಿ?
1 ಇಯರ್ ಆಯ್ತು ಸರ್ ನಾನು ನಿಮ್ಮ ಕಮ್ಯುನಿಟಿಗೆ ಸೇರಿ.
ಓಕೆ.
ಆಮೇಲೆ ಆಕ್ಚುಲಿ ನನ್ಗಿದ್ದಂತ ಹೆಸಿಟೇಟ್, ಆಮೇಲೆ ಯಾರ ಹತ್ರ ಮಾತಾಡ್ಲಿಕ್ಕೂ ನಾನು ತುಂಬಾನೇ ಹೆಸಿಟೇಟ್ ಮಾಡ್ಕೋತಿದ್ದೆ. ನಾನಾಯ್ತು, ನನ್ನ ವರ್ಕ್ ಆಯ್ತು. ಯಾರೋ ಪ್ರಾಬ್ಲಮ್ ಅಂತ ಬರ್ತಿದ್ರು, ಮಕ್ಕಳನ್ನ ಕರ್ಕೊಂಡ್ ಬರ್ತಿದ್ರು, ಟ್ಯೂಷನ್ ಮಾಡ್ತಿದ್ದೆ, ಅವ್ರಿಗೆ ರಿಸಲ್ಟ್ ಎಲ್ಲ ಚೆನ್ನಾಗಿ ಬರ್ತಿತ್ತು, ಅಲ್ಲಿಗೆ ನಾನು ಸ್ಯಾಟಿಸ್ಫೈ ಆಗಿದ್ದೆ. ಬಟ್ ನಿಮ್ ಕಮ್ಯುನಿಟಿ ನೋಡಿದ್ಮೇಲೆ ಈ ತರ ಅವ್ರು ಸ್ವಲ್ಪ ಜನ ಇಲ್ಲ, ತುಂಬಾ ಜನ ಇದ್ದಾರೆ. ಇವ್ರ ತರಾನೇ ನಾವು ಸಪೋರ್ಟ್ ಮಾಡ್ಬೋದಲ್ಲ, ನನ್ನ ಕೈಯಿಂದ ಏನಾಗುತ್ತೋ ಅದನ್ನ ಸರ್ವಿಸ್ ಕೊಡ್ಬೋದಲ್ಲ ಅನ್ನೋ ಅಭಿಪ್ರಾಯ ಬೆಳೆದಿದೆ.
ಓಕೆ. ಈಗ ನೀವು ಪ್ರಾರಂಭ ಮಾಡಿರುವಂತಹ ಮತ್ತೊಂದು ಲಾಜಿಕಲ್ ಮ್ಯಾಥ್ಸ್ ಲ್ಯಾಬ್ ಅಂತ ಏನ್ ಸ್ಟಾರ್ಟ್ ಮಾಡಿರಿ, ಅಲ್ಲಿ ನಿಮ್ಮ ವಿಜ್ಞಾನ ಮತ್ತು ಗಣಿತವನ್ನ ಮಕ್ಕಳಿಗೆ ಕಲಿಸ್ಕೊಡ್ಬೇಕು ಅಂತ ಹೇಳಿ 10ನೇ ತರಗತಿ ಮಕ್ಕಳಿಗೆ.
ಹೌದು.
ನನ್ನ ಪ್ರಶ್ನೆ ಮೊದಲೇದ್ದು, ಯಾಕೆ ಇವೆರಡೇ ವಿಷಯವನ್ನ ಹೇಳ್ಕೊಡ್ತೀರಿ ಒಂದು? ಎರಡನೇದ್ದು, ಯಾವ ಮಕ್ಕಳಿಗೆ ಹೇಳ್ಕೊಡ್ತೀರಿ?
ನಾನೀಗ ಮೊದಲನೇದಾಗಿ Maths ಮತ್ತೆ ಸೈನ್ಸ್ ಅಲ್ಲಿ ಸೈನ್ಸ್ ನಾನು ಸ್ವಲ್ಪ ಸೈಡಿಗೆ ಇಡ್ತೀನಿ ಸರ್, ಮ್ಯಾಥ್ಸೇ ತಗೊಳ್ತೀನಿ. ಯಾಕಂದ್ರೆ Maths ಫಸ್ಟ್ ಎಲ್ಲರಿಗೂ ಪೆಡಂಭೂತವಾಗಿ ಕಾಡ್ತಾ ಇರೋದು. ಅದೊಂಥರ ಕಲಿಯಕ್ ಆಗದೆ ಇರೋ ಕಬ್ಬಿಣದ ಕಡಲೆ ಅಂತ ಮಕ್ಳು ತಿಳ್ಕೊಂಡ್ಬಿಟ್ಟಿದ್ದಾರೆ. Maths ಎಕ್ಸಾಮ್ ಅಂದ್ರೆ ಭಯ, Maths ಕ್ಲಾಸ್ ಅಂದ್ರೆ ಇಂಟ್ರೆಸ್ಟ್ ಇರಲ್ಲ, Maths ಟೀಚರ್ ಅಂದ್ರೂ ಅವ್ರಿಗೆ ಅಷ್ಟೇ ಸಿಟ್ಟಿರುತ್ತೆ. Maths ಟೀಚರ್ ಅಂದ್ರೆ ಒಂಥರ ಲೇಬಲ್ ಹಾಕೊಂಡ್ಬಿಟ್ಟಿದೀವಿ, ಹೊಡಿಯೋರು ಅನ್ನೋ ತರ.
ಹೌದು.
ಆದ್ರೆ ಇದನ್ನು ಕೂಡ ಫನ್ ತರ ಕಲಿಬಹುದು, ಅದ್ರಲ್ಲಿ ಇಂಟ್ರೆಸ್ಟ್ ಬೆಳೆಸ್ಕೋಬಹುದು. ಆಕ್ಟಿವಿಟೀಸ್ ಥ್ರೂ ಕಲ್ಸಿದ್ರೆ ಮಕ್ಳು ತುಂಬಾ ಚೆನ್ನಾಗಿ ಕಲಿತಾರೆ. ಯಾಕಂದ್ರೆ ವಿತೌಟ್ Maths ಏನೂ ಇಲ್ಲ ಲೈಫಲ್ಲಿ, ಪ್ರತಿ ಒಂದ್ ಸ್ಕಿಲ್ ಅಲ್ಲೂ ಮ್ಯಾಥಮೆಟಿಕ್ಸ್ ಬೇಕೇ ಬೇಕು. ಇವಾಗ ಒಂದ್ ಕಪ್ ಟೀ ಮಾಡ್ತೀವಿ ಅಂತ ಅಂದ್ರೂ ಕೂಡ ಅಲ್ಲಿ ಮ್ಯಾಥಮೆಟಿಕ್ಸ್ ಬೇಕು. ಇಷ್ಟು ಇಂಪಾರ್ಟೆಂಟ್ ಆಗಿರೋ Maths ಅನ್ನ ಮಕ್ಳೆಲ್ಲ ಹೇಗ್ ಇಟ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಅದು ಒಂದ್ ಭೂತ, ಎಕ್ಸಾಮಿಗೆ ಅಷ್ಟ್ ಕಲಿಬೇಕು, ಎಕ್ಸಾಮ್ ಇದ್ದಾಗ ಅಷ್ಟ್ ಮಾಡ್ಕೊಂಡ್ ಮುಗ್ಸಿ ಒಂದ್ ಮಾರ್ಕ್ಸ್ ತಗೊಂಡ್ ಪಾಸ್ ಆಗ್ಬಿಟ್ರೆ ಸಾಕು ಅನ್ನೋ ತರ ಆಗ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ಅದನ್ನ ಭಾವನೆನ ಅವರಿಂದ ತೆಗ್ದಾಕಿ, Maths ಅಂದ್ರೆ ತುಂಬಾ ಖುಷಿಯಿಂದ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಅದು ಎಂಜಾಯ್ ಮಾಡ್ಬೋದು ಅನ್ನೋ ಅಭಿಪ್ರಾಯ ಮೂಡ್ಸೋಕ್ಕೋಸ್ಕರ ಈ ಕ್ಲಾಸಸ್ ನ ಸ್ಟಾರ್ಟ್ ಮಾಡಿದ್ದೀವಿ ಸರ್.
ವಂಡರ್ಫುಲ್. ಆದ್ರೆ ನನಗೊಂದು ಈಗ ಪ್ರಶ್ನೆ ಏನಂದ್ರೆ, ಎಷ್ಟೋ ಮಕ್ಕಳಿಗೆ ಮ್ಯಾಥಮೆಟಿಕ್ಸು ಕಬ್ಬಿಣದ ಕಡಲೆ ಆದ್ರೆ ಅದರಿಂದ ಹೊರಗೆ ಬರುವಂತ ಪ್ರಯತ್ನ ಮಾಡದೇನೆ ಹೊರಗೆ ಬಂದಿಲ್ವೋ, ಅಥವಾ ಅವ್ರಿಗೆ ಹಾದಿ ಸಿಕ್ಕಿಲ್ವೋ, ಅಥವಾ ಇದು ಅಸಾಧ್ಯನೋ? ಯಾಕಂದ್ರೆ ನಿಮ್ ಜೊತೆ ಮಾತಾಡ್ತಾ ಇರೋರ್ಗೂ ಮ್ಯಾಥಮೆಟಿಕ್ಸ್ ಅಂದ್ರೆ ಕಬ್ಬಿಣದ ಕಡಲೆನೇ ಸರಿ. ಅದಕ್ಕೆ ನಾನೇನ್ ಕೇಳ್ತೀನಿ, ಇದು ಯಾಕೆ ಹಿಂಗೆ ಅಂತ, ಯಾಕಿದು? ಯಾಕಂದ್ರೆ ನಾವು ಹೇಳ್ತೀವಲ್ಲ ಡಿಸ್ಕ್ಯಾಲ್ಸಿಯಾ ಅಂತ ಒಂದ್ ಶಬ್ದ ಇದೆ. ಸೊ ಡಿಸ್ಕ್ಯಾಲ್ಸಿಯಾ ಅಥವಾ ಡಿಸ್ಕ್ಯಾಲ್ಕುಲೇಷಿಯಾ. ಸೊ ಅದಕ್ಕೆ ನಿಮ್ಮ ವಿಚಾರ ಏನು?
Maths ಡಿಸ್ಕ್ಯಾಲ್ಕುಲಿಯಾ ಅಂದ್ರೆ ಅವರಿಗೆ ನಾವು ಎಷ್ಟು ರಿಸರ್ಚ್ ಬೇಸ್ಡ್ ಹೇಳ್ಕೊಟ್ರು ಕಷ್ಟ ಆಗ್ತಿರುತ್ತೆ ಮ್ಯಾಥಮೆಟಿಕ್ಸ್ ಅರ್ಥ ಮಾಡ್ಕೊಳ್ಳೋದು. ಅವರಿಗೆಲ್ಲ ಆಕ್ಟಿವಿಟಿ ಥ್ರೂಸು, ಕಾಂಕ್ರೀಟ್ ಆಬ್ಜೆಕ್ಟ್ಸ್ ಇಟ್ಕೊಂಡು ಹೇಳ್ಕೊಡ್ತೀವಿ ಸರ್. ಇನ್ನೊಂದು, ಇದು ಕಷ್ಟ ಯಾಕಾಗುತ್ತೆ ಅಂದ್ರೆ ಒಂದೇ ರೀಸನ್ ಇಂದ ಅಲ್ಲ, ತುಂಬಾ ರೀಸನ್ಸ್ ಇದೆ ಇದಕ್ಕೆ. ರೂಟ್ ಕಾಸ್ ರೀಸನ್ಸ್ ಏನಂದ್ರೆ ಲ್ಯಾಕ್ ಆಫ್ ಇಂಟ್ರೆಸ್ಟ್, ಆಂಗ್ಸೈಟಿ, ಆಮೇಲೆ ಇದು ಹಿಂದಿನ ಕ್ಲಾಸಸ್ ಎಲ್ಲ ಕರೆಕ್ಟ್ ಆಗಿ ಅರ್ಥ ಆಗದೆ ಇದ್ರೆ, ಬೇಸಿಕ್ಸ್ ಎಲ್ಲ ಕರೆಕ್ಟ್ ಆಗಿ ಅರ್ಥ ಆಗದೆ ಇದ್ರೂ ಇದು ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಕ್ಲಾಸಲ್ಲಿ ಸಿಕ್ಕಾಪಟ್ಟೆ ಸ್ಟೂಡೆಂಟ್ಸ್ ಇರ್ತಾರೆ, ಓಕೆ, ಟೀಚರ್ಸಿಗೆ ಎಲ್ಲರ ಕಡೆಗೂ ಕಾನ್ಸಂಟ್ರೇಟ್ ಮಾಡಕ್ಕಾಗಲ್ಲ. ಆಗ ಏನ್ ಮಾಡ್ತಾರೆ, ಎಷ್ಟು ಪೋರ್ಷನ್ಸ್ ಇರುತ್ತೋ ಅಷ್ಟು ಕವರ್ ಮಾಡ್ತೀವಿ. ಅಲ್ಲಿ ಏನಾಗುತ್ತೆ, ಗ್ಯಾಪ್ ಉಳಿತಾ ಹೋಗುತ್ತೆ ಮಕ್ಳಿಗೆ. ಆ ಗ್ಯಾಪ್ ಜಾಸ್ತಿ ಆದಾದ ಹಾಗೆ ಅವರು ಆಸಕ್ತಿನ ಕಳ್ಕೊಳ್ತಾರೆ. ಬಟ್ ಇದನ್ನೇ ಯಾವ್ದು ನಮ್ದು ಇಂಟೆನ್ಷನ್ ಇರುತ್ತೆ ಸರ್ ಈ ಕ್ಲಾಸಿಂದ ಏನು ಅಂದ್ರೆ, ಅವ್ರಿಗೆ ರೂಟ್ ಕಾಸ್ ಕಂಡುಹಿಡಿಯೋದು, ಯಾವ ರೀಸನ್ ಇಂದ ಇವನಿಗೆ ಕಷ್ಟ ಆಗ್ತಿದೆ Maths, ಅರ್ಥ ಮಾಡ್ಲಿಕ್ಕೆ ಕಷ್ಟ ಆಗ್ತಿದೆನಾ, ನೆನ್ಪಿಟ್ಕೊಳ್ಳಿಕ್ ಕಷ್ಟ ಆಗ್ತಿದೆನಾ, ಅಥವಾ ಬೇಸಿಕ್ಸ್ ಪ್ರಾಬ್ಲಮ್ ಇದೆನಾ, ಲ್ಯಾಕ್ ಆಫ್ ಇಂಟ್ರೆಸ್ಟ್ ಇದೆನಾ ಇವನಲ್ಲಿ ಅನ್ನೋದನ್ನ ನೋಡ್ಬಿಟ್ಟು ಟೀಚ್ ಮಾಡ್ತಾ ಹೋದ್ರೆ ಇದೇನ್ ದೊಡ್ಡ ವಿಷಯ ಅಲ್ಲ ಸರ್, ಈಸಿಯಾಗಿ ಕಲಿಬಹುದು.
ಹ್ಮ್. ಓಕೆ, ಕಲಿಬಹುದು. ಈಗ ಪ್ರಾರಂಭದಲ್ಲಿ ಗಣಿತ ಮಕ್ಕಳಲ್ಲಿ ಅದು ಅವರಲ್ಲಿ ಆಸಕ್ತಿ ಇಲ್ಲ, ಕಲೀಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಕೆಲವೊಂದಿಷ್ಟು ಕೇಸ್ಗಳನ್ನ ನಾವು ನೋಡ್ತೀವಲ್ಲ, ಅದನ್ನ ಪಾಲಕರಾದವರು ಯಾವ ರೀತಿ ಗುರುತಿಸ್ಬೇಕಂತೀರಿ ನೀವು?
ಜಸ್ಟ್ ನಂಬರ್ ಐಡೆಂಟಿಫಿಕೇಶನ್ ಅಲ್ಲಿ ಕೇಳಿ ತಿಳ್ಕೊಬೋದು ಸರ್. ಆಮೇಲೆ ಮನಿ ಕಾನ್ಸೆಪ್ಟ್, ದುಡ್ಡು ಎಣಿಸ್ಲಿಕ್ಕೆ ಕೊಡೋದು, ಇಷ್ಟರಲ್ಲಿ ಇಷ್ಟು ಹೋದ್ರೆ ಎಷ್ಟು ಉಳಿತು ಅಂತ ಸಬ್ಟ್ರಾಕ್ಷನ್ ಅಲ್ಲಿ ಕೇಳೋದು, ಆ ತರ ಮಾಡಿದ್ರೆ ಬೇಗನೆ ಅವ್ರಿಗೆ ಗೊತ್ತಾಗುತ್ತೆ ನಮ್ಮ ಮಗುಗ್ ಮ್ಯಾಥಮೆಟಿಕ್ಸ್ ಕಷ್ಟ ಆಗ್ತಿದೆ ಅಂತ.
ಹ್ಮ್.
ಇದನ್ನ ಎಷ್ಟು ಬೇಗ ನಾವು ಐಡೆಂಟಿಫೈ ಮಾಡ್ತೀವೋ ಅಷ್ಟು ಬೇಗ ಅವರಿಗೆ ಸೊಲ್ಯೂಷನ್ ಸಿಕ್ಲಿಕ್ಕೆ ಚಾನ್ಸಸ್ ಇದೆ.
ಓಕೆ, ಅಡ್ಡಿಲ್ಲ.
ಆದ್ರೆ ಎಲ್ರು ಮಾಡೋದು ಅಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಫೋರ್ತ್ ವರ್ಗುನು Maths ತುಂಬಾ ಈಸಿಯಾಗಿ ಮಾಡ್ಕೊಂಡ್ ಬರ್ತಾರೆ ಎಲ್ಲ ಮಕ್ಳು. ಇಲ್ಲಿ ಪೇರೆಂಟ್ಸಿಗೂ ಕನ್ಫ್ಯೂಷನ್ ಆಗುವಂತ ಒಂದ್ ಪಾರ್ಟ್ ಹೇಳ್ತೀನಿ ಸರ್.
ಹಾ.
ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಫೋರ್ತ್ ವರ್ಗು ತುಂಬಾ ಈಸಿಯಾಗಿ ಮಾಡ್ಕೊಂಡ್ ಬರ್ತಾರೆ, ಯಾಕಂದ್ರೆ ಅಲ್ಲೆಲ್ಲ ಮೆಕ್ಯಾನಿಕಲ್ ಪಾರ್ಟ್ಸ್ ಇರುತ್ತೆ, ಬೈಹಾರ್ಟ್ ಮೇಲೂ ಪ್ರಾಕ್ಟೀಸ್ ಮಾಡಿ ಮಾಡೋ ಅಂಥದ್ದು.
ಹಾ.
ಬಟ್ ಫಿಫ್ತ್ ಸ್ಟ್ಯಾಂಡರ್ಡ್ ಇಂದ ಏನಾಗುತ್ತೆ, ಇದು ಕಾಂಪ್ರಹೆನ್ಷನ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ ಅವರಿಗೆ.
ಹ್ಮ್.
ಆಲ್ಜಿಬ್ರಾ ಸ್ಟಾರ್ಟ್ ಆಗುತ್ತೆ, ಜಿಯೋಮೆಟ್ರಿ ಸ್ಟಾರ್ಟ್ ಆಗುತ್ತೆ, ವರ್ಡ್ಸ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ.
ಹೌದು.
ಆಗ ಏನಾಗುತ್ತೆ, ಮಗುಗೆ ಈ ಮೆಕ್ಯಾನಿಕಲ್ ಆಗಿ ಕಲ್ತ್ಕೊಂಡ್ ಬಂದಿರೋದು ಅಲ್ಲಿ ಅಪ್ಲೈ ಮಾಡ್ಕೊಳಕ್ ಆಗಲ್ಲ, ಆಗ ಕಷ್ಟ ಆಗುತ್ತೆ.
ಅರ್ಥಮೆಟಿಕ್ಸ್. ಹಾ.
ಕಾಮನ್ ಡೈಲಾಗ್ ನಿಮ್ಗೆ ಗೊತ್ತಿರ್ಬೇಕು, ಫಿಫ್ತ್ ಸ್ಟ್ಯಾಂಡರ್ಡ್ ಇಂದ ನಮ್ ಮಗಂಗೆ Maths ಕಷ್ಟ ಆಯ್ತು, ಸ್ಟಾರ್ಟಿಂಗ್ ಇರೋ ಟೀಚರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಿದ್ರು ಅಂತ ಹೇಳ್ತಾರೆ.
ಹೌದೌದು, ಹೌದು.
ಬಟ್ ಅಲ್ಲಿ ಇರೋಂತ ಸೀಕ್ರೆಟ್ ಇದು ಸರ್.
ಹಾ.
ಈಗ ನೀವು ಮಕ್ಕಳಿಗೆ ಗುರುತಿಸಿ ಅವರಿಗೆ ಗಣಿತವನ್ನ ಸರಳ ಮಾಡುವಂತಹ ಕೌಶಲ್ಯಗಳನ್ನ ಕಲಿಸ್ಕೊಡ್ತೀರಿ. ನಿಮ್ಮ ಅನುಭವದಲ್ಲಿ ಈಗ ನೀವು ಹೇಳಿದ್ರಿ 20-23 ವರ್ಷದ ಅನುಭವ ಇದೆ. ಈ ಅನುಭವದಲ್ಲಿ ಎಷ್ಟು ಪ್ರಮುಖವಾಗಿರುವಂತಹ ಉದಾಹರಣೆಗಳು, ಯಾರಿಗೋ ಮ್ಯಾಥಮೆಟಿಕ್ಸ್ ಬರಿತಾನೆ ಇರಲಿಲ್ಲ, ಆ ಮಗು ಆದಂತ ಪರಿವರ್ತನೆ ಮತ್ತು ಬದಲಾವಣೆಗಳ ಉದಾಹರಣೆಗಳು ನಿಮ್ಮ ಹತ್ರ ಇದೆಯೇನ್ರಿ? ಎಷ್ಟು ಉದಾಹರಣೆ?
ಹಾ, ಇದೆ ಸರ್, ಇದೆ.
ಏನು ಎರಡು ಹೇಳ್ಬೋದಾ?
ಇದ್ರಲ್ಲಿ Maths ಹೇಳ್ತೀನಿ ಸರ್, ತುಂಬಾ ಇದಾವೆ.
ಹಾ ಹಾ
ಯಾಕಂದ್ರೆ ಪೂರ್ತಿ 23 ವರ್ಷನೂ ನಾನು Maths ಅಲ್ಲೇ ಸರ್ವಿಸ್ ಮಾಡಿರೋದ್ರಿಂದ ಎಕ್ಸಾಂಪಲ್ಸ್ ತುಂಬಾ ಇದೆ. ಅದ್ರಲ್ಲಿ ಮೇನ್ ಆಗಿ ಒಂದ್ ಕೊಡ್ತೀನಿ.
ಹ್ಮ್
ಒಬ್ಬ ಹುಡುಗ ಹೇಗಿದ್ದಪ್ಪ ಅಂತ ಅಂದ್ರೆ, Maths ಕ್ಲಾಸೇ ನನಗ್ ಬೇಡ ಅನ್ನೋ ತರ ಬರ್ತಿದ್ದ. ಇಲ್ಲ, ನೀನ್ ನಾಳೆ Maths ಕ್ಲಾಸ್ ಅಟೆಂಡ್ ಮಾಡ್ಲೇಬೇಕು ಅಂತ ಹೇಳಿದ್ರೆ ಅವ್ನ್ ಬ್ಯಾಗ್ ಎಲ್ಲ ಎಸ್ದ್ ಬಂದ್ಬಿಟ್ಟು ಇವತ್ ಬುಕ್ಕೇ ತಂದಿಲ್ಲ ಮಿಸ್ ಅಂತಾನು ಹೇಳ್ಕೊಂಡ್ ಬಂದಿದ್ದ.
ಹ್ಮ್
ಅಂತ ಮಗುಗೆ ಕೂರ್ಸ್ಬಿಟ್ಟು ಕಲ್ಸಿದ 10th ಅಲ್ಲಿ 75% ರಿಸಲ್ಟ್ ಬಂತು ಸರ್.
ವಾವ್. ಹಾ, ಓಕೆ.
ಇದಾವೆ ಸರ್. ಆಮೇಲೆ ಕೆಲವರಿಗೆ ನಂಬರ್ ಐಡೆಂಟಿಫಿಕೇಶನ್ನೇ ಇರ್ತಿರ್ಲಿಲ್ಲ.
ಹಾ ಹ್ಮ್
ಅಂತವ್ರಿಗೆಲ್ಲ ಅಲ್ಲಿಂದ ನಾವು ಯಾವ ಸ್ಟ್ಯಾಂಡರ್ಡ್ ಆಗಿರ್ಲಿ, ಫಸ್ಟ್ ಆಗಿರ್ಲಿ, ಸೆಕೆಂಡು, ಥರ್ಡು, ಸೆವೆಂತು, ಏಯ್ತು, ಯಾವ ಸ್ಟ್ಯಾಂಡರ್ಡ್ ಆಗಿರ್ಲಿ, ಮ್ಯಾಥಮೆಟಿಕ್ಸ್ ಅಲ್ಲಿ ಅವ್ರ ಲೆವೆಲ್ ಏನು ಅಂತ ಚೆಕ್ ಮಾಡ್ಕೋತೀವಿ. ಆ ಲೆವೆಲ್ ನ ಚೆಕ್ ಮಾಡ್ಕೊಂಡಾದ್ಮೇಲೆ ಅಲ್ಲಿಂದ ಬೇಸಿಕ್ಸ್ ಐಡಿಯಾಸ್ ಏನೇನ್ ಅವ್ರಿಗೆ ಹೇಳ್ಬೇಕು, ಅವರು ಏಜ್ ಲೆವೆಲ್ಗೆ ಬರ್ಲಿಕ್ಕೆ ಅನ್ನೋದನ್ನ ಟೀಚ್ ಮಾಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್ ಓಕೆ
ಹಾಗಾಗಿ ಈಸಿಯಾಗಿ ಅವ್ರು ಕಲಿತಾ ಬರ್ತಾರೆ. ಸಿಂಪ್ಲೆಸ್ಟ್ ಟು ಕಾಂಪ್ಲೆಕ್ಸಿಗೆ ಬರ್ತಾರಲ್ಲ, ಅವ್ರಿಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಬರುತ್ತೆ, ನಾನು ಮಾಡ್ಬಲ್ಲೆ, ನಾನು ಕಲಿಬಲ್ಲೆ ಅನ್ನೋದು.
ಓಕೆ ಓಕೆ. ಈಗ ಇದು ನಿಮ್ಮ ಅನುಭವ ಮತ್ತು ನೀವು ಇಷ್ಟು ವರ್ಷ ಪಯಣದೊಳಗಡೆ ಎಕ್ಸ್ಪೀರಿಯನ್ಸ್ ಇದೆ. ನಾನು ಇನ್ನೊಂದು ಏನಂದ್ರೆ, ಈಗ ನಿಮ್ಮಲ್ಲಿ ಪ್ರಾರಂಭದಿಂದ ಅಂದ್ರೆ ಒಂದನೇ ತರಗತಿಯಿಂದ 9ನೇ ತರಗತಿ, 8ನೇ ತರಗತಿವರೆಗೂ Maths ಅನ್ನ ಅಷ್ಟು ಗಂಭೀರವಾಗಿ ತಗೊಳ್ಳಾರ್ದಂತ ಪಾಲಕರು ಸಡನ್ ಆಗಿ 10ನೇ ತನಕ ಬಂದಾಗ ಎಚ್ಚರ ಆಗ್ಬಿಡ್ತಾರೆ, ನನ್ನ ಮಗನಿಗೆ Maths ಬರ್ತಾ ಇಲ್ಲ, ಮಗಳಿಗೆ Maths ಬರ್ತಾ ಇಲ್ಲ ಅಂತ. ಸೊ ಅಂತ ಸಂದರ್ಭದೊಳಗ ನಿಮ್ಮಲ್ಲಿರುವಂತಹ ಕೌಶಲ್ಯ ಮಕ್ಕಳಿಗೆ ಹೇಗೆ ಸಹಾಯ ಆಗ್ಲಿಕ್ಕೆ ಸಾಧ್ಯ?
ಈಗಿನ್ನು ಎಕ್ಸ್ಪ್ಲೈನ್ ಮಾಡಿದೆ ಸರ್. ಇದು Maths ಬರ್ತಿಲ್ಲ ಅಂದ ತಕ್ಷಣ ಒಂದೇ ರೀಸನ್ ಇರಲ್ಲ, ಅದಕ್ಕೆ ನಾಲ್ಕೈದು ತರ ರೀಸನ್ಸ್ ಇರುತ್ತೆ.
ಹ್ಮ್.
ನಮ್ಮಲ್ಲಿ ಅಡ್ಮಿಷನ್ ಆದ್ರು ಅಂತ ಅಂದ್ರೆ ಫಸ್ಟ್ ಮಾಡೋದೇ ಆ ರೀಸನ್ ನ ಫೈಂಡ್ ಔಟ್ ಮಾಡೋದು. ಏನ್ ರೀಸನ್ಗೆ ಅವನಿಗೆ ಕಲೀಲಿಕ್ಕೆ ಆಗಿಲ್ಲ ಅಂತ ನೋಡ್ಕೊಂಡ್ಬಿಟ್ಟು ಅಲ್ಲಿಂದ ನಾವು ಟೀಚ್ ಮಾಡ್ತಾ ಹೋಗ್ತೀವಿ. ಹಾಗಾಗಿ ಈಸಿಯಾಗಿ ಅವರಿಗೆ ಪ್ರಾಬ್ಲಮ್ಸ್ ತುಂಬಾ ಇತ್ತು ಅಂದ್ರೆ ಸ್ಕೋರ್ ಸ್ವಲ್ಪ ಕಮ್ಮಿ ಆಗ್ಬೋದೇ ಹೊರತು ಫೇಲ್ಯೂರ್ ಆಗೋ ಚಾನ್ಸಸ್ ಅಂತೂ ಇಲ್ಲ ಸರ್.
ಓಕೆ ಓಕೆ. ಸೊ ಹಾಗಿದ್ರೆ ಈಗ ನೀವು ಲಾಜಿಕಲ್ ಮ್ಯಾಥ್ ಲ್ಯಾಬ್ ಅಂತ ಏನ್,
ಮ್ಯಾಥ್ಸ್
ಸೊ ಅದರ ಉದ್ದೇಶ ಏನು, ಅದರ ಕಾರ್ಯವೈಖರಿ ಏನು, ಯಾರಿಗಿದಕ್ಕೆ ಫಲಾನುಭವಿಗಳು?
ಇದ್ರ ಉದ್ದೇಶನೇ ನಾನು ಎಲ್ಲಾ ಮಕ್ಳು Maths ಅನ್ನ ಖುಷಿಯಿಂದ ಬಂದು ಕಲಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಪ್ರಾರಂಭ ಮಾಡಿದ್ದೀನಿ ಸರ್.
ಓಕೆ.
ಆಮೇಲೆ ಇದ್ರ ಕಾರ್ಯವೈಖರಿ ಏನು ಅಂದ್ರೆ, ಯಾವುದೇ ಒಂದ್ ಮಗು ನಮ್ಮಲ್ಲಿ ಅಡ್ಮಿಷನ್ ತಗೊಂಡ್ರು ಅಂದ್ರೆ ಅವರಿಗೆ ಡೈರೆಕ್ಟ್ ಆಗಿ ನಾವು ಅವ್ರ ಏಜ್ ಲೆವೆಲ್ ಟೀಚ್ ಸ್ಟಾರ್ಟ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಫಸ್ಟ್ ಒಂದು ಬೇಸ್ ಲೈನ್ ಪ್ರೊಫೈಲ್ ನ ರೆಡಿ ಮಾಡ್ಕೊಳ್ತೀವಿ. ಅಂದ್ರೆ ಅವನು 9th standard ಇರ್ಬೋದು ನಮ್ಮಲ್ಲಿ ಜಾಯಿನ್ ಆದಾಗ.
ಹ್ಮ್
ಅವನು Maths ಅಲ್ಲಿ ಯಾವ ಲೆವೆಲ್ ಅಲ್ಲಿ ಇದ್ದಾನೆ, ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದಾನೋ ಸೆಕೆಂಡ್ ಸ್ಟ್ಯಾಂಡರ್ಡ್ ಲೆವೆಲ್ ಅಲ್ಲಿ ಇದ್ದಾನೋ ನೋಡ್ಕೊಂಡ್ಬಿಟ್ಟು ಅಲ್ಲಿಂದ ಬೇಸಿಕ್ ಸ್ಕಿಲ್ಸ್ ಯಾವ್ದನ್ನ ಹೇಳ್ಕೊಟ್ರೆ ಅವನು 10th adjust ಆಗ್ತಾನೆ, ಅದು ಸೆಂಟ್ರಲ್ ಐಡಿಯಾಸ್ ನ ಹೇಳ್ಕೊಟ್ಟು ಅಪ್ಲಿಕೇಶನ್ ಲೆವೆಲ್ ನ ಡೆವಲಪ್ ಮಾಡ್ತಾರೆ.
ಓಕೆ ಓಕೆ. ಸೊ ಅದು ಎಷ್ಟು ದಿವಸ ಬೇಕಾಗ್ತದೆ ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ?
ಅದೇ ಇದು it is depend upon ಅವನ್ ಪ್ರಾಬ್ಲಮ್ಸ್ ಪ್ಲಸ್ ಅವ್ನ್ ಮಾಡೋಂತ ರೆಸ್ಪಾನ್ಸ್ ಮೇಲೆ.
ಓಕೆ. ಸೊ ಇನ್ನ ಬಂದಾಗ 10ನೇ ತರಗತಿ ಮಕ್ಕಳು ಈಗ ನಿಮ್ಮಲ್ಲಿ ಬರ್ತಾರೆ. ಈಗ ನೀವು ಒಂದು ಕೋರ್ಸ್ ಬೇರೆ ಜಾಯಿನ್ ಮಾಡಿಸ್ತಾ ಇದ್ದೀರಿ ಮಕ್ಕಳು, ಅಂದ್ರೆ ಒಂದು ವರ್ಷದಲ್ಲಿ ಮಕ್ಕಳಿಗೆ ಗಣಿತವನ್ನ ಕಲಿಸ್ಕೊಡ್ತೀರಿ. ಎಂಥ ಮಕ್ಕಳು ನಿಮ್ಮ ಹತ್ರ ಬರಬೇಕು?
ಕಲೀಲಿಕ್ಕೆ ಆಸಕ್ತಿ ಇರೋಂಥವ್ರು, ಕಷ್ಟ ಪಡ್ತಿರೋರು ಫಸ್ಟ್ ಬರ್ಬೇಕು ಸರ್. ನನಗಿರೋದು ಯಾರಿಗೆ ನನಗ್ ಮ್ಯಾಥ್ಸೇ ಕಷ್ಟ ಅಂತ ಅನ್ಕೋತಿದಾರೋ ಅವ್ರು ನಮ್ಮಲ್ಲಿ ಜಾಯ್ನ್ ಆಗ್ಲಿ ಅಂತ.
ಹಾ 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 ಅಂದ್ರೆ ಇದು
ಅವ್ರಿಗೆ ಅದು ಹೇಗ್ ಸುಲಭ ಆಗುತ್ತೆ ಅಂತ ಅನ್ನೋದನ್ನ ನಾವು ಕಲ್ಸೋಣ, ನಾನ್ ಕಲ್ಸೋಣ ಅಂತ ತಿಳ್ಕೊಂಡಿದ್ದೀನಿ.
ತಿಳ್ಕೊಂಡಿರಿ. ಅಂದ್ರೆ ನೀವು ಜನರಲ್ ಟ್ಯೂಷನ್ ಹೇಳ್ಕೊಡೋರಲ್ಲ.
ಇಲ್ಲ.
ಹಾ, ಸೊ ಜನರಲ್ ಟ್ಯೂಷನ್ ಅಂದ್ರೆ ಸಿಲೆಬಸ್ ಅನ್ನ ಮುಗಿಸ್ತೀನಿ, ನಿನಗೆ ಸಿಲೆಬಸ್ ಮುಗಿದ ತಕ್ಷಣ ನಿನಗೆ ಎಕ್ಸಾಮ್ ಟೆಸ್ಟ್ ತಗೋತೀನಿ, ಆಮೇಲೆ ನೀನು ಬರೆದು ಪಾಸ್ ಆಗ್ಬಿಡ್ತೀಯಾ ಅಂತ ಫಾರ್ಮುಲಾ ನಿಮ್ಮ ಹತ್ರ ಇಲ್ಲ.
ಮುಗ್ದೋಯ್ತು ಅಲ್ಲಿ ಸಿಲೆಬಸ್ ಮುಗೀತು, ನಿಂದು ಮುಗೀತು, ನನ್ಗೂ ನಿಂಗೂ ಯಾವ್ದು ಕನೆಕ್ಷನ್ ಇಲ್ಲ ಅಂತ. ಆ ತರ ಇಲ್ಲ ಇದು.
ಹಂಗೇನಿಲ್ಲ.
ಆ ತರ ಇಲ್ಲ.
ಹಾಗಂದ್ರೆ ಯಾವ ತರ ಕೊಡ್ತೀರಿ ನಿಮ್ಮಲ್ಲಿ? ಈಗ ನನ್ನ karnataka ದಲ್ಲಿ ಅಥವಾ ನನ್ನ ಗೊತ್ತಿರೋ ಪ್ರಕಾರ ನನ್ನ ಸುತ್ತಮುತ್ತಲು ಸರೌಂಡಿಂಗಿಗೆ ಅಥವಾ ನನ್ನ ಇಲ್ಲಿ ಸೆಂಟರ್ಗೆ ಬಂದಿರ್ತಾರೆ ಯಾರೋ ಪಾಲಕರು, ಅವರಂತಾರೆ ನನ್ನ ಮಗನಿಗೆ ಮಗಳಿಗೆ ಗಣಿತನೇ ತಿಳಿತಾ ಇಲ್ಲ ಸರ್ ಅಂತ. ಸಪೋಸ್ ಅವ್ರ ಗಣಿತ ತಿಳಿತಿದ್ದಿಲ್ಲ 10ನೇ ತರಗತಿ ಎತ್ತಿದ್ರೆ ಯಾವ ರೀತಿ ಅವ್ರ ಶಾಲೆ ಬಿಟ್ಟು ನಿಮ್ ಕಡೆ ಬರ್ಬೇಕು, ಅವ್ರ ಊರಿಂದ ನಿಮ್ ಕಡೆ ಬರ್ಬೇಕು, ಅಥವಾ ನೀವು ಯಾವ ಸಿಸ್ಟಮ್ ಅನ್ನ ಸೆಟ್ ಮಾಡಿರಿ ಕಲಿಸ್ಲಿಕ್ಕೆ?
ಈಗ ಸ್ಕೂಲ್ ಬಿಟ್ಟು ಬರ್ಲಿಕ್ಕೆ ಆಗೋದಿಲ್ಲ ಸರ್. ಆಮೇಲೆ ನಾನಿರೋದು ದಾವಣಗೆರೆಯಲ್ಲಿ, ಅವ್ರಿಗೆ ಬೇರೆ ಬೇರೆ ಕಡೆ ಇರ್ತಾರೆ, ದಾವಣಗೆರೆಗೆ ಬಂದ್ರೆ ಮಾಡ್ಲಿಕ್ಕೂ ಆಗೋದಿಲ್ಲ.
ಹ್ಮ್
ಅದಕ್ಕೆ ಈ ಆನ್ಲೈನ್ ಸಿಸ್ಟಮ್ನ ನಾನು ತಗೊಂಡಿದ್ದೀನಿ.
ಹ್ಮ್
ಈ ಆನ್ಲೈನ್ ಸಿಸ್ಟಮ್ ಅಲ್ಲೂ ಜಸ್ಟ್ ನಾನು ಏನೋ ಒಂದ್ ಕ್ಲಾಸ್ ಮಾಡ್ದೆ ಹೋದೆ ಅಂತ ಅನ್ನೋ ತರ ಇರಲ್ಲ.
ಓಕೆ. ಹ್ಮ್
1-to-1 interaction ಇರುತ್ತೆ. ಆಮೇಲೆ ಕಡಿಮೆ ಸ್ಟೂಡೆಂಟ್ಸ್ ಇರ್ತಾರೆ, ಸ್ಟೂಡೆಂಟ್ಸ್ ನ ತುಂಬಾ ಲಿಮಿಟೆಡ್ ಆಗಿ ತಗೊಳ್ತೀನಿ.
ಓಕೆ
ಅಲ್ಲಿ ಅವ್ರಿಗೆ ಅರ್ಥ ಆಗಿದೆಯೋ ಇಲ್ಲೋ ಅಂತ ಸ್ಟೆಪ್ ಬೈ ಸ್ಟೆಪ್ ಚೆಕ್ ಮಾಡ್ತಾ ಹೋಗ್ತೀವಿ.
ಓಕೆ.
ವೀಕ್ಲಿ ಒನ್ಸ್ ಟೆಸ್ಟ್ ಇರುತ್ತೆ.
ಹ್ಮ್
ಈ ಸಿಸ್ಟಮ್ ಮೇಲೆ ಇದನ್ನ ಆರ್ಗನೈಸ್ ಮಾಡಿದ್ದೀವಿ.
ಆರ್ಗನೈಸ್ ಮಾಡಿರಿ. ಯಾಕಂದ್ರೆ ಇವತ್ತು ನಾವು ಸುಮ್ಮನೆ ಸ್ಥೂಲವಾಗಿ ವಿಚಾರ ಮಾಡಿ ನೋಡಿದಾಗ ಪ್ರತಿ 100 ಮಕ್ಕಳಲ್ಲಿ 7 ಮಕ್ಕಳಿಂದ 16 ಮಕ್ಕಳು ಗಣಿತವನ್ನ ಅರ್ಥನೇ ಆಗ್ತಾ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಸಮಸ್ಯೆಯನ್ನ ಎದುರಿಸ್ತಾ ಇರ್ತಾರೆ.
ಎಸ್.
ಹಂಗೆ ನೋಡಿದ್ರೆ karnataka ದಲ್ಲಿ ಇವತ್ತು ಬರೀ karnataka ಒಂದೇ ನೋಡ್ಬಿಟ್ರೆ ನಮಗೆ ಲಕ್ಷಾಂತರ ಮಕ್ಕಳು ಆ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಮತ್ ನಿಮ್ಮ ಸಂಸ್ಥೆಗೆ ಅಥವಾ ನಿಮ್ಮ ಈ ಲಾಜಿಕಲ್ ಮ್ಯಾಥ್ ಲ್ಯಾಬ್ಗೆ ಲಕ್ಷಾಂತರ ಮಕ್ಕಳನ್ನ ತಗೋತಿರೋ, ಅದಕ್ಕೇನಾದ್ರೂ ಸೀಮಿತ ಇದೆ?
ಇಲ್ಲ ಸರ್, ನಂದು ಈಗ ಇರೋದು ಲಿಮಿಟೆಡ್ ಸೀಟ್ಸ್. ಯಾಕಂದ್ರೆ ನಾನು ಒಬ್ಳೇ ಇರೋದ್ರಿಂದ ನಾನು ಒಬ್ಳೇ ಮ್ಯಾನೇಜ್ ಮಾಡ್ಬೇಕು. ಅದೇ ಇದೆ ಪ್ಲಾನ್.
ಹ್ಮ್
ನೆಕ್ಸ್ಟ್ ಏನು ಅಂತ ಅಂದ್ರೆ ಇದೇ ತರ ಇಂಟ್ರೆಸ್ಟ್ ಇರೋರು, ಡೆಡಿಕೇಟ್ ಆಗಿ ಕೆಲಸ ಮಾಡೋ ಅಂತವ್ರಿಗೆ ಟ್ರೈನಿಂಗ್ ಕೊಟ್ಬಿಟ್ಟು ಆ ತರ ಸರ್ವಿಸ್ನ ಕೊಡೋ ರೀತಿಯಲ್ಲಿ ಡೆವಲಪ್ ಮಾಡೋಣ ಅಂತ ಯೋಚನೆ ಮಾಡ್ತಿದೀವಿ.
ಹ್ಮ್ ಅದು ಅದು ಯಾರು ಮ್ಯಾಥಮೆಟಿಕ್ಸ್ ಟೀಚರ್ ಆಗಿರ್ಬೇಕು ಅಥವಾ ಯಾವ್ದಾದ್ರು ಟೀಚರ್ ಆಗಿರ್ಬೇಕು?
ಇದು Maths ಅಂತ ಅಂದ ತಕ್ಷಣ ಮ್ಯಾಥಮೆಟಿಕ್ಸ್ ಟೀಚರೇ ಅಂತ ಅಲ್ಲ, Maths ನ ಕಲಿಬೇಕು, ಕಲ್ಸೋದಕ್ ಮನಸ್ಥಿತಿ ಇರ್ಬೇಕು.
ಹಾ,
ಈ Maths ಏನಾಗುತ್ತೆ ಅಂದ್ರೆ ಸರ್, ಒಂದ್ಸಲ ಕಲ್ತ್ ಕೂತ್ ಬಿಟ್ರೆ ಮುಗಿಯೋ ಅಂತ ಸಬ್ಜೆಕ್ಟ್ ಅಲ್ಲ ಇದು.
ಓಕೆ,
ನಿಮ್ಗೆ ಗೊತ್ತು, ಈಗ kannada ಬೇರೆ ಸಬ್ಜೆಕ್ಟ್ಸ್ ಗಳೆಲ್ಲ ಹೆಂಗೆ ಅಂದ್ರೆ ಆ ಸಿಲೆಬಸ್ ನ ನಂಗೆ ಕಲ್ತ್ ಬಿಟ್ರೆ ಮುಗ್ದೋಯ್ತು.
ಹೌದು, ಹಾ,
ಇದು ಆ ತರ ಇರಲ್ಲ.
ಹ್ಮ್,
ನಾವ್ ಎಷ್ಟೇ ನಾನ್ ಕಲ್ತಿದ್ದೀನಿ, ನಾನು 23 ವರ್ಷ ಸರ್ವಿಸ್ ಮಾಡಿದೀನಿ ಅಂತ ಅಂದ್ರು ಕೂಡ ಒಂದ್ ಹೊಸ ಸಂಸ್ಥೆ ಬಂದಾಗ ಮತ್ತೆ ನಾನ್ ಕೂತ್ಕೋಬೇಕಾಗತ್ತೆ, ಅದಕ್ಕೆ ವರ್ಕೌಟ್ ಮಾಡ್ಬೇಕಾಗತ್ತೆ. ಅಂದ್ರೆ ಇಲ್ಲಿ ಮ್ಯಾಥಮೆಟಿಕ್ಸ್ ಟೀಚರ್ಗೆ ತುಂಬಾ ಡೆಡಿಕೇಶನ್ ಬೇಕು, ಇಂಟ್ರೆಸ್ಟ್ ಬೇಕು, ಪೇಶನ್ಸ್ ಬೇಕು.
ಕರೆಕ್ಟ್, ಹೌದು.
ಆಮೇಲೆ ಇದು ಕಲ್ತು ಕಲಿಸ್ತೀನಿ ಅನ್ನೋದ್ಕಿಂತ ಕಲಿತಾ ಕಲಿಸ್ತೀನಿ ಅನ್ನೋ ಅಂತ ಮನೋಭಾವ ಇರೋರು ಯಾರಾದ್ರೂ ಓಕೆ.
ಓಹೋ, ಓಕೆ. ಸೊ ನಿಮ್ಮ ಕಮ್ಯುನಿಟಿಗೆ ನಾನು ಬಂದು ಶಿಕ್ಷಕನಾಗ್ಬೋದು ಅಂತ ಅನ್ಕೋಬಹುದು. <laughs> Very nice, super. ಹಾಗಿದ್ರೆ ಈಗ ಯಾವಾಗ ಈ ಕೋರ್ಸ್ ಅನ್ನ ಪ್ರಾರಂಭ ಮಾಡ್ತಾ ಇದ್ದೀರಿ ಮತ್ತು ಇದಕ್ಕೆ ಏನು ಒಂದಿಷ್ಟು ಪ್ರಣಾಳಿಕೆ ಅಥವಾ ಏನ್ ಸಿಸ್ಟಮ್ ಸೆಟ್ ಮಾಡಿರಿ?
ಇದೀಗ ಜೂನ್ 8ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಒಂದು ಫ್ರೀ ವೆಬಿನಾರ್ ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್
ಅದರಲ್ಲಿ ಇದು ಪ್ರಾಬ್ಲಮ್ಸ್ ಯಾವ ತರ ಇರುತ್ತೆ, ಮಕ್ಕಳು ಏನೆಲ್ಲ ಫೇಸ್ ಮಾಡ್ತಾರೆ, ಹಾಗಾದ್ರೆ ಅವ್ರಿಗೆ ಸೊಲ್ಯೂಷನ್ ಯಾವ ತರ ಸಿಗುತ್ತೆ, ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ.
ಹ್ಮ್
ಆಮೇಲೆ ನಮ್ದು class system ಹೇಗಿರುತ್ತೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀವಿ.
okay
ಆಮೇಲೆ limited students ನ ಮಾತ್ರ ತಗೊಳ್ಳೋದು ಅಂತಾನು ಅವ್ರಿಗೆ ತಿಳಿಸ್ತೀವಿ.
okay
ಯಾರಿಗೆ Interest ಇರುತ್ತೋ ಅವರು ಜಾಯಿನ್ ಆಗ್ಬೋದು.
okay. Oh, nice. So ಹಂಗಿದ್ರೆ ಯಾರಿಗೆ ಇದು ವೆಬಿನಾರ್ ಯಾರು ಅಟೆಂಡ್ ಆಗ್ತಾರೋ ಅವರಿಗೆ ಮತ್ತು ಯಾರು ಗಣಿತದಲ್ಲಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ, ಇದು ಕೇವಲ ಗಣಿತನೋ ಮತ್ತು ವಿಜ್ಞಾನದ ಬಗ್ಗೆ ಆಮೇಲೆ ಹೇಳ್ತೀನಿ ಅಂತ ಅಂದ್ರಿ ನೀವು.
ವಿಜ್ಞಾನಕ್ಕೆ ಯಾಕೆ ನಾನು ಜಾಸ್ತಿ ಇದು ಕೊಡ್ತಾ ಇಲ್ಲ ಅಂತ ಅಂದ್ರೆ ಸರ್, ಅದು ಒಂದು ಲ್ಯಾಂಗ್ವೇಜ್ ತರ ಟ್ರೀಟ್ ಆಗತ್ತೆ.
ಹಾ,
ಮ್ಯಾಥಮೆಟಿಕ್ಸ್ ಅಷ್ಟು ಸಫರ್ ಆಗ್ತಿರಲ್ಲ ಮಕ್ಕಳು. ಅದನ್ನ ಇದ್ರ ಜೊತೆ ಕಾಂಬಿನೇಷನ್ ಅನ್ನೋದಕ್ಕೆ ತಗೊಳ್ತಾರೆ ಎಲ್ರು Maths and science ಅಂತ. ಬಟ್ ಸೈನ್ಸ್ ನಾವು ಟೀಚ್ ಮಾಡ್ತೀವಿ, ಇಲ್ಲ ಅಂತಲ್ಲ.
ಓಕೆ
ಬಟ್ ಫಸ್ಟ್ ಅವ್ರಿಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ಬೇಕು ಅಂದ್ರೆ ಮ್ಯಾಥಮೆಟಿಕ್ಸ್ ಅಲ್ಲಿ ಸ್ಟ್ರಾಂಗ್ ಆಗ್ಬೇಕು.
ಓಕೆ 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 ಯಾಕಂದ್ರೆ ನಾನು ಯಾಕೆ ಸೈನ್ಸ್ ಬಗ್ಗೆ ಕೇಳಿದೆ ಅಂತಂದ್ರೆ ನ್ಯೂಮರಿಕಲ್ಸ್ ಸೈನ್ಸ್ ಒಳಗೂ ಸಿಗ್ತಾವೆ ಇವತ್ತು.
ಹಾ,
ಈಗ ಫಿಸಿಕ್ಸ್ ಒಳಗೆ ನ್ಯೂಮರಿಕ್ಸ್ ಇದೆ, ಆಮೇಲೆ ಕೆಮಿಸ್ಟ್ರಿ ಒಳಗೆ ನ್ಯೂಮರಿಕ್ಸ್ ಇದೆ.
ಹೌದು. ಕೆಮಿಸ್ಟ್ರಿಯಲ್ಲಿ ಇದೆ, ಈಕ್ವೇಶನ್ ನ ಈಕ್ವೇಟ್ ಮಾಡೋದು ಅದೆಲ್ಲ.
ಹಾ, ಮಾಡಬೇಕು ಅಂತ. ಯಾಕಂದ್ರೆ ಆವಾಗೂ
ಅವ್ರಿಗೆ ಮ್ಯಾಥ್ಸ್ ಅಲ್ಲಿ ಕಾನ್ಫಿಡೆನ್ಸ್ ಜಾಸ್ತಿ ಬಂತು ಅಂದ್ರೆ ಸೈನ್ಸ್ ನ ತುಂಬಾ ಈಸಿಯಾಗಿ ಹ್ಯಾಂಡಲ್ ಮಾಡ್ಬಿಡ್ತಾರೆ.
ಹ್ಯಾಂಡಲ್ ಮಾಡ್ಬೋದು. ಆಮೇಲೆ ನೀವು ಹೇಳಿದಂಗೆ ರೆಸ್ಟ್ ಥಿಯರಿ ಮತ್ತು ಲ್ಯಾಂಗ್ವೇಜ್ ಅನ್ನ ನಾವು ಎಕ್ಸ್ಪರ್ಟ್ ಆಗಿದ್ರೆ ಆಬ್ವಿಯಸ್ ಆಗಿ ನಾವು ಅದನ್ನ ಪಾರ್ ಮಾಡ್ಕೋಬಹುದು.
ಹೌದು. ಹಾ.
ಇನ್ನ ನಿಮ್ಮ, ಹೌದಾ? ಸೊ ನಿಮ್ಮ ಈಗ ಯಾವ್ದು ಲಾಜಿಕಲ್ ಮ್ಯಾಥ್ ಲ್ಯಾಬಿಗೆ ಯಾವ ಮೀಡಿಯಂ ಸ್ಟೂಡೆಂಟ್ಸ್ ಬರಬೇಕು? kannada, ಇಂಗ್ಲಿಷ್
ಯಾವ್ದಾದ್ರು ಓಕೆ ಸರ್.
ಯಾವ್ದಾದ್ರೂ ಓಕೆ. ಬಟ್ ಅವರು ಮ್ಯಾಥಮೆಟಿಕ್ಸ್ ಅನ್ನ ಎಂಜಾಯ್ ಮಾಡೋದು ಡೆಫಿನೆಟ್ ಆಗಿ.
ಓಕೆ. ಎಂಜಾಯ್ ಮಾಡೋ ತರ ಡೆಫಿನೆಟ್.
ಓಕೆ ಓಕೆ ಸೊ ಇದು ಬಹಳ ವಿಶೇಷ ಅನಿಸ್ತದೆ ನಿಮ್ಮ ಕಾರ್ಯಕ್ರಮ ನೀವು ಹಮ್ಮಿಕೊಂಡಿರುವಂತಹದ್ದು. ಆಮೇಲೆ ಇದರಿಂದ ಫಲಾನುಭವಿಗಳು 10ನೇ ತರಗತಿ ಮಕ್ಕಳು. ನೀವು ಎಷ್ಟು ಜನರಿಗೆ ಸೀಮಿತ ಮಾಡಿರಿ ಅಂತ ಹೇಳಿದ್ರಿ ಮಕ್ಕಳು?
50 ಸ್ಟೂಡೆಂಟ್ಸ್.
50 ಸ್ಟೂಡೆಂಟ್ಸ್ ಅಂದ್ರೆ ಈಗ ಫಸ್ಟ್ ಕಮ್ ಫಸ್ಟ್ ಸರ್ವ್, ಯಾರಿಗೆ ಮೊದಲು ಬಂದು ಸೀಟ್ ಹಾಕ್ತಾರೋ ಅವ್ರಿಗೆ ಅಷ್ಟೇ ಸಿಗ್ತದೆ, ಆಮೇಲೆ ಉಳಿದವ್ರಿಗೆ ಇದು ಅವಕಾಶ ಇಲ್ಲ.
ಹೌದು.
ಓಕೆ, ಸೊ ಅಡ್ಡಿಲ್ಲ. ಆಮೇಲೆ ನೀವು ಈ ಒಂದು ನಮ್ಮ podcast ಡಿಸ್ಕ್ರಿಪ್ಷನ್ ನಲ್ಲಿ ನಿಮ್ಮ ಇಮೇಲ್ ID, phone number ಅನ್ನ ನಾನು ಹಾಕ್ಬೋದಾ?
ಹಾ. ಎಸ್ ಸರ್, ಹಾಕ್ಬೋದು.
ಹಾ, ಸೊ ಯಾರು ಆಸಕ್ತರಿದ್ದಾರೆ ಅವರು ಜಾಯಿನ್ ಆಗ್ಲಿಕ್ಕೆ ಅನುಕೂಲ ಆಗ್ತದೆ.
ಓಕೆ.
ಈಗ ಯಾರಾದ್ರೂ ಪಾಲಕರು ಸೆಪ್ಟೆಂಬರ್, ಆಗಸ್ಟ್ ಅಥವಾ ನವೆಂಬರ್ ತಿಂಗಳಲ್ಲಿ ಜಾಯಿನ್ ಆಗ್ಲಿಕ್ಕೆ ಆಸೆ ಪಟ್ರೆ ಆವಾಗ ಏನ್ ಮಾಡ್ಬೇಕು?
ಇಲ್ಲ ಸರ್, ಇದು 1 ಇಯರ್ ಪ್ರೋಗ್ರಾಮ್. ಈಗ ಒನ್ ಟೈಮ್ ಅಷ್ಟೇ ಅವ್ರಿಗೆ ಚಾನ್ಸ್ ಇರುತ್ತೆ.
ಹಾ ಹಾ ಯಾಕಂದ್ರೆ ಕೆಲವೊಂದ್ಸರಿ ಏನ್ ಮಾಡ್ತಾರೆ, ಲಾಸ್ಟ್ಗೆ 2-3 ಟೆಸ್ಟ್ ಆದ್ಮೇಲೆ ಮಧ್ಯ ಮಿಡ್ ಟರ್ಮ್ ಎಕ್ಸಾಮ್ ಆದ್ಮೇಲೆ ಅವ್ರಿಗೆ ಅನಿಸ್ತದೆ, ಅದು ಏನಂತಾರೆ ಅದಕ್ಕೆ, ಎನ್ಲೈಟನ್ಮೆಂಟ್ ಅಂತ ಅನಿಸ್ತದೆ.
ಹಾ.
ಹಾ, ಆಕಾಶವಾಣಿ ಆಗ್ತದೆ ಆಕಾಶದಿಂದ, ಇಲ್ಲ ಈ ಮ್ಯಾಥ್ಸ್ ಏನು ಬರೋಂಗಿಲ್ಲ, ಈಗೇನಾದ್ರೂ ಮಾಡ್ಬೇಕು ಅಂತ ಏನೆಲ್ಲ ಹಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಇದು
ಸೊ ಅದಕ್ಕೆ
ಅದೇ ಆ ತರ ಆಗ್ಬಾರ್ದು ಅಂತಾನೆ ಈಗ್ಲೇ ಹೇಳ್ತಾ ಇದ್ದೀನಿ ಸರ್. ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಚೆನ್ನಾಗಿರಲ್ಲ.
ಹಾ
ಅವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ 2-3 ತಿಂಗಳು ಹಿಂದೆ ಟ್ಯೂಷನ್ ಕಳ್ಸಿದ್ರಾಯ್ತು, ಹೆಂಗೋ ಸ್ಕೋರ್ ಆಗ್ತಾರೆ, ಪಾಸ್ ಆಗ್ತಾರೆ ಅನ್ನೋ ರೀತಿಯಲ್ಲಿ ತಲೆಯಲ್ಲಿ ಇರುತ್ತೆ ಪೇರೆಂಟ್ಸ್ಗೆ.
ನೋಡ್ತಾರೆ. ಹೌದು.
ಓಕೆ, ಒಪ್ಕೋತೀನಿ, ಬಟ್ ಅದು ಕರೆಕ್ಟ್ ಆಗಿ ಕಲಿಕೆ ಆಗಲ್ಲ. ಈಗ ಅಟ್ಲೀಸ್ಟ್ 1 ಇಯರ್ ನಮಗೆ ಅವ್ರು ಸಿಕ್ರು ಅಂದ್ರೆ ಅವರಲ್ಲಿರುವಂತ ಪ್ರಾಬ್ಲಮ್ಸ್ ನ ಗುರುತಿಸಿ ಸ್ವಲ್ಪ ಸೊಲ್ಯೂಷನ್ ಹೇಳೋದ್ರಿಂದ ಅವ್ರು ಸ್ಕೋರ್ ಮಾಡ್ಕೋಬಹುದು. ಮುಂದೆ ಲೈಫಲ್ಲಿ ಅವ್ರಿಗೆ ಯೂಸ್ ಆಗುತ್ತೆ ಅದು.
Okay, super.
So yeah, it is very nice idea, madam. Thank you very much.
Thank you.
ನನ್ನ ಧಾರವಾಡ ಜಿಲ್ಲಾ ಹುಬ್ಬಳ್ಳಿಯಲ್ಲಿನೇ ಸಾಕಷ್ಟು ಮಕ್ಕಳಿಗೆ ಗಣಿತ ಕಲಿಯುವಂತ ಅವಶ್ಯಕತೆ ಇದೆ. ಆಮೇಲೆ ನೀವು ಅಷ್ಟೇ ಅಲ್ಲದೆ ಮುಂದಿನ ತಲೆಮಾರಿಗೂ ಟೀಚರ್ಸ್ ಅನ್ನು ಸಹ ನಿಮ್ ಥರ ಕ್ರಿಯೇಟಿವ್ ಟೀಚರ್ಸ್ ಅನ್ನು ಸಹ ತಯಾರು ಮಾಡ್ತೀನಿ ಅಂತೀರಿ. ಇದು ನಿಜವಾಗ್ಲೂ ಅದ್ಭುತವಾಗಿರುವಂತಹ ವಿಚಾರ. ಸೊ ನಿಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ hubballi ಹರಟೆ ಹಾಗೂ ಅನ್ಲರ್ನ್ ಟು ಲರ್ನ್ ಕಮ್ಯುನಿಟಿ ಪರವಾಗಿ ಶುಭಾಶಯಗಳನ್ನ ಕೋರ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನೀವು ಬಂದು ಅಲ್ಲಿಂದ ಜಾಯಿನ್ ಆಗಿ ಆಮೇಲೆ 10ನೇ ತರಗತಿಯ ಮಕ್ಕಳಿಗೆ ಗಣಿತವನ್ನ, ಈ ಕಬ್ಬಿಣದ ಕಡಲೆಯನ್ನ ಐಸ್ ಕ್ರೀಮ್ ತರ ನೀವು ಹೇಳ್ಕೊಡ್ತೀನಿ, ಪಾಸ್ ಆಗ್ಬಿಡ್ತಾರೆ ಅಥವಾ ಗಣಿತದಲ್ಲಿ ಆಸಕ್ತಿ ಬೆಳೆಸ್ತಾರೆ ಅಂತ ಹೇಳಿದ್ದಕ್ಕೆ ತುಂಬು ತುಂಬು ಹೃದಯದ ಧನ್ಯವಾದಗಳು. ಆಮೇಲೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ವಿಶೇಷ ವಿಚಾರಗಳನ್ನು ಹಂಚ್ಕೊಂಡಿದ್ದಕ್ಕೆ ಅನಂತ ಅನಂತ ನಮಸ್ಕಾರ ಹಾಗೂ ಧನ್ಯವಾದಗಳು.
ತಮಗೂ ಕೂಡ.
ಕೊನೆಯದಾಗಿ ಒಂದೇ <laughs> ಹೇಳ್ರಿ, ಕೊನೆಯದಾಗಿ ಒಂದೇ ಲೈನ್ದಲ್ಲಿ ಏನಾದ್ರೂ ಹೇಳ್ಬೇಕಾ ಪಾಲಕರಿಗೆ?
ಆದಷ್ಟು ಮಗುವಿಗೆ ಕಷ್ಟ ಆಗ್ತಿದೆ ಅಂತ ಅಂದ್ರೆ ನೀವು ಕೊರ್ಕೊಂಡ್ ಕುತ್ಕೊಳೋದು ಯೂಸ್ ಇಲ್ಲ ಸರ್. ಆಮೇಲೆ ಮಗುಗ್ ಬ್ಲೇಮ್ ಮಾಡೋದು ಯೂಸ್ ಇಲ್ಲ. ಅದಕ್ ರೀಸನ್ನೇ ಬೇರೆ ಇರುತ್ತೆ. ಆ ರೀಸನ್ ಏನು ಅಂತ ತಿಳ್ಕೊಂಡ್ಬಿಟ್ಟು ಆ ದಾರಿನ ಹುಡುಕಿದ್ರೆ ಖಂಡಿತ ಮಗುನು ಸಕ್ಸಸ್ ಆಗೋ ಚಾನ್ಸಸ್ ಇರುತ್ತೆ. ನೀವು ಒಬ್ಬ ಒಳ್ಳೆ ಪೇರೆಂಟ್ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ.
ಓಕೆ, ಪೇರೆಂಟು ಆಗ್ತಾರೆ, ಪೀಸ್ ಆಫ್ ಮೈಂಡು ಅವರಿಗೆ ಸಿಗ್ತದೆ ಅಂತ.
ಹೌದು sir.
Yes, thank you madam, thanks for sharing your valuable thoughts.
Thank you sir, ನನಗೊಂದು ಈ ಆಪರ್ಚುನಿಟಿ ಕ್ರಿಯೇಟ್ ಮಾಡಿಕೊಟ್ಟಿದ್ದಕ್ಕೆ.
Thank you, ಧನ್ಯವಾದ.
Thank you, thank you.
ಪಾಲಕರೇ ಇದಾಗಿತ್ತು ಹಾಗೂ ವೀಕ್ಷಕರೇ ಇದಾಗಿತ್ತು ಇವತ್ತು hubballi ಹರಟೆಯ ವಿಶೇಷ ಸಂಚಿಕೆ. ಈ ವಿಶೇಷ ಸಂಚಿಕೆಯಲ್ಲಿ ನಮ್ಮ ಜೊತೆಗೆ ಶಶಿಕಲಾ ಸುರೇಶ್ ಅವರು ಕಬ್ಬಿಣದ ಕಡಲೆ ಅಂತ ನಾವೇನ್ ಹೇಳ್ತೀವಿ ಗಣಿತಕ್ಕೆ, ಅದನ್ನ ಯಾವ ರೀತಿ ಸರಳೀಕರಣ ಮಾಡಿಕೊಂಡು 10ನೇ ತರಗತಿ ಓದುವಂತ ನಮ್ಮ ಮಕ್ಕಳಿಗೆ ಅವರ ಒಂದು ಕೋರ್ಸ್ನಿಂದ ಆಮೇಲೆ Maths ಅನ್ನ ಆಸಕ್ತಿ ಪೂರ್ವಕವಾಗಿ ಕಲಿತು ಜೀವನದಲ್ಲಿ ಗಣಿತ ಹಾಗೂ ಶಿಕ್ಷಣದಲ್ಲಿ ಎತ್ತರಕ್ಕೆ ಬೆಳೆಯೋದು ಹೇಗೆ ಅನ್ನೋದನ್ನ ನಮ್ಮ ಜೊತೆಗೆ ಹಂಚಿಕೊಂಡ್ರು. ಸೊ ಇದಾಗಿತ್ತು ಇವತ್ತಿನ hubballi ಹರಟೆಯ ವಿಶೇಷ ಸಂಚಿಕೆ. ಸೊ ನಿಮ್ಮೆಲ್ಲರಿಗೂ ನಾನು ವಿನಂತಿ ಪೂರ್ವಕ ಕೇಳೋದೇನಂತಂದ್ರೆ, ಈ ಒಂದು ಗಣಿತದ ಅವಶ್ಯಕತೆ ಸಾಕಷ್ಟು ಜನರಿಗೆ ಇರ್ತದೆ. ಈ ವಿಡಿಯೋನ ಬೇರೆ ಜನರಿಗೂ ಶೇರ್ ಮಾಡಿ ಹಾಗೂ ಅವ್ರಿಗೂ ಸಹ ಇದರ ಲಾಭ ಸಿಗಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು. ಇದೇ ರೀತಿ ಮತ್ತೊಂದಿಷ್ಟು ವಿಶೇಷ ವ್ಯಕ್ತಿತ್ವಗಳನ್ನ ಪರಿಚಯ ಮಾಡಿಸೋದು hubballi ಹರಟೆ ಹಾಗೂ ಅನ್ಲರ್ನ್ ಟು ಲರ್ನ್ ಕಮ್ಯುನಿಟಿಯ ಧ್ಯೇಯ ವಿಚಾರವಾಗಿದೆ. ನೀವು ಒಂದ್ ದಿವಸ ನಮ್ಮ ಕಮ್ಯುನಿಟಿಗೆ ಬನ್ನಿ, ನಿಮಗೂ ಸಹ ಇಂಥ ಒಂದು ಅವಕಾಶವನ್ನ ನಾವು ಕೊಡಬೇಕು ಅನ್ನೋದು ನಮ್ಮ ವಿಚಾರ. ಸೊ ಇದೇ ರೀತಿ ನಿಮ್ಮ ಆಶೀರ್ವಾದ ಇರಲಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳಿ, ಕಮೆಂಟ್ ಮಾಡಿ. ಸೊ ಇಷ್ಟ ತನಕ ನೀವು ನಮ್ಮ ಕಾರ್ಯಕ್ರಮ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.